ಮಲೆನಾಡಿನ ಮಳೆಯಲ್ಲಿ ಕಾಡಾನೆಗಳ ಈಜಾಟ ಬಹಳ ಜೋರಾಗಿ ನಡೀತಾ ಇದೆ. ಹೌದು, ಈ ಕಾಡಾನೆಗಳ ಹಿಂಡು ಆ ಮಲೆನಾಡಿನ ಮಡಿಲಲ್ಲಿ ಯಾವ ರೀತಿ ಈಜಾಡ್ತಿದ್ದಾವೆ ಅನ್ನೋದನ್ನು ದೃಶ್ಯದಲ್ಲಿ ಗಮನಿಸ್ಬೋದು. ನೋಡಿ, ಒಂದು ಕಾಡಾನೆಗಳು ಒಂದು ಹಿಂಡು ಹಿಂಡಾಗಿ ಬರ್ತಾ ಇದ್ದಾವೆ, ಈಜ್ಕೊಂಡು ಹೇಗೆ ದಡ ಸೇರ್ತಾವೆ ಅನ್ನೋದನ್ನು ಈ ದೃಶ್ಯದಲ್ಲಿ ನೋಡಬಹುದು. ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ದೃಶ್ಯಾವಳಿ ಇದು. ಕಾಡಾನೆಗಳನ್ನು ಕಂಡ ಸ್ಥಳೀಯರಲ್ಲಿ ಸ್ವಲ್ಪ ಆತಂಕ ಕೂಡ ಹೆಚ್ಚಾಗಿದೆ. ಒಂದು ಈ ದೃಶ್ಯವನ್ನು ನೋಡಬೇಕಾದ್ರೆ ಸಹಜ ಸಂತೋಷ ಆಗೋದಾದರೆ, ಮಗದೊಂದು ಕಡೆ ಕಾಡಾನೆಗಳನ್ನು ಹಿಂಡನ್ನು ನೋಡಿದಾಗ ಎಲ್ಲಿ ತೋಟಗಳಿಗೆ ನುಗ್ಗಿಬಿಡುತ್ತೋ, ಕಾಡಾನೆಗಳಿಂದ ಮನುಷ್ಯರಿಗೆ ಎಲ್ಲಿ ಪ್ರಾಣಿ ಸಮಸ್ಯೆಗಳು ಉಂಟಾಗುತ್ತೋ ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಆತಂಕ ಕೂಡ ಹೆಚ್ಚಾಗಿದೆ. ಕಾಡಾನೆ ಸಮಸ್ಯೆಯಿಂದ ಮಲೆನಾಡಿನ ಜನ ಅಂತೂ ಬೇಸತ್ತು ಹೋಗಿದ್ದಾರೆ. ನೋಡಿ, ಆ ಹಿಂಡನ್ನು ನೀವು ಈ ದೃಶ್ಯದಲ್ಲಿ ಗಮನಿಸಬಹುದು. Zee Kannada News ನ ಎಕ್ಸ್ಕ್ಲೂಸಿವ್ ಫುಟೇಜ್, ಬಿಕ್ಕೋಡು ಗ್ರಾಮದ ದೃಶ್ಯ ಇದು. ಬೇಲೂರು ತಾಲೂಕಿನಲ್ಲಿ ಬಿಕ್ಕೋಡು ಅಂತ ಇದೆ. ಆ ಬಿಕ್ಕೋಡಿನ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಿ. ಹೇಗೆ ಈಜುಕೊಂಡು ಆ ಕಾಡಾನೆಗಳ ಹಿಂಡು ಹೊರಗೆ ಬರುತ್ತೆ ಅನ್ನೋದನ್ನು ಈ ದೃಶ್ಯದಲ್ಲಿ ಗಮನಿಸಬಹುದು. ಯಾವಾಗಲೂ ಈ ಕಾಡು ಮತ್ತು ನಾಡಿನ ನಡುವೆ ಪ್ರಾಣಿ ಮತ್ತು ಮನುಷ್ಯರ ನಡುವಿನ ಸಂಘರ್ಷ ಅನ್ನೋದಿದ್ದದ್ದೇ. ಹಾಗಾಗಿ ಯಾವಾಗ ಕಾಡಾನೆಗಳ ಈ ಹಿಂಡು ಕಂಡು ಜನಸಾಮಾನ್ಯರಲ್ಲಿ ಆತಂಕ ಕೂಡ ಹೆಚ್ಚಾಗಿದೆ.